ಪ್ರತಿ ವರ್ಷದಿಂದ ಈ ವರ್ಷವೂ ಕೂಡ ಕಚೇರಿಯಲ್ಲಿ ಏನಂದ್ರೆ ಹೊಸ ಹೊಸ ಆಚರಣೆಗೆ ಏನಂದ್ರೆ ಸಾಕಷ್ಟು ಯುವಕರು ಏನಂದ್ರೆ ಇತ್ತೀಚೆಗೆ ನಾವು ಮದ್ಯಪಾನ ಸೇವನೆ ಮಾಡಿ ಮಾಂಸ ಆಹಾರದಿಂದ ಏನಾದ್ರೂ ಸಾಕಷ್ಟು ಅಪಘಾತಗಳು ಆಗೋದು ನೋಡಿದೀವಿ ನಾವು ಯಾವುದು ಸುದ್ದಿ ಮಾಧ್ಯಮದಲ್ಲಿ ಹಂಗಾಗಿ ನಾವೇನಾದ ಪ್ರತಿ ವರ್ಷದಿಂದ ಈ ವರ್ಷವೂ ಕೂಡ ಏನಾದ ರೈತ ಬೆಳೆದಿರತಕ್ಕಂಥ ಹಣ್ಣು ಹಂಪಲುಗಳು ಮತ್ತೆ ನೆಲಗಬ್ಬು ಮತ್ತೆ ಇವು ಕಲ್ಲಂಗಡಿ ಗಿಲ್ಲಂಗಡಿ ಹಟ್ಟು ಮಾಡಿ ಕೇಳಿನ ಹೊಸ ವರ್ಷ ಆಚರಣೆ ಮಾಡ್ತಕ್ಕಂಥ ವ್ಯವಸ್ಥೆ ನಾವು ಮಾಡ್ಕಂತ ಬಂದಿವಿ ಹಂಗಾಗಿ ಈ ವರ್ಷ ಕೂಡ ಏನಂದ್ರೆ ವಿನೂತನವಾಗಿ ಇದ್ರಲಿಂತ ಆರೋಗ್ಯನ ಚೆನ್ನಾಗಿರ್ತದ ಮತ್ತೆ ಯಾವ್ದು ರೋಗ ಜನ ಬರಲ್ಲ ಮತ್ತೆ ಅನುವುತ ಕೂಡ ಆಗಲ್ಲ ಅಂತಕ್ಕಂಥ ದೃಷ್ಟಿಯಿಂದ ನಾವು ಪ್ರತಿ ವರ್ಷ ಮಾಡ್ಕೊಂಡು ಬಂದಿವಿ ಈ ವರ್ಷವೂ ಕೂಡ ಮಾಡ್ತಿದ್ವಿ ಎಲ್ಲರೂ ಇದ್ರನ್ನ ಆಚರಣೆ ಮಾಡಿ ರೈತರಿಗೆ ಬೆಂಬಲ ಸೂಚನೆ ಮಾಡ್ಬೇಕಂತಕ್ಕಂಥದ್ದು ನನ್ನ ಅಭಿಪ್ರಾಯ ಪ್ರತಿ ವರ್ಷ ಈ ವರ್ಷವೂ ಕೂಡ ಈ ನಮ್ಮ ಚೋದ್ರಿಕೋಲಿ ಜಿಲ್ಲಾ ಕಾರ್ಯಾಲಯದಲ್ಲಿ ನಮ್ಮ ಮುದ್ದ ಮುದ್ದಾಳ ಉಮೇಶ್ ಅಣ್ಣನವರ ನೇತೃತ್ವದಲ್ಲಿ ಈ ಮದ್ಯಪಾನೀಯ ಸೇವನೆ ಮಾಡದೆ ರೈತ ರೈತರುಗಳಿರ್ತಕ್ಕಂಥ ಹಣ್ಣು ಹಂಪಲು ತರಕಾರಿಗಳನ್ನು ಸೇವಿಸಿ ಇನ್ನು ವಿನೂತನ ಒಂದು ಹೊಸ ವರ್ಷದ ಆಚರಣೆಯನ್ನು ಬರಮಾಡಿಕೊಂಡು ಎರಡು ಸಾವಿರದ ಇಪ್ಪತ್ತೈದು ಈ ಒಂದು ವರ್ಷ ರೈತರಿಗೂ ಮತ್ತು ಎಲ್ಲ ಜನರಿಗೂ ಕೂಡ ಒಳ್ಳೆಯದಾಗಲಿ ಎಂದು ಈ ಒಂದು ವಿನೂತನ ವರ್ಷ ಹೊಸ ಹೊಸ ವರ್ಷದ ಆಚರಣೆಯನ್ನು ಮಾಡಿದ್ದಕ್ಕಾಗಿ ನಮ್ಮ ಉಮೇಶ್ ಅಣ್ಣನವರಿಗೆ ನಾನು ಧನ್ಯವಾದಗಳನ್ನು ಹೇಳುತ್ತೇನೆ ನನ್ನ ಹೆಸರು ಪ್ರಭು ಕೋರಲ್ಲ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಇಲ್ಲಿ ಉಮೇಶ್ ಅಣ್ಣನವರ ಆಫೀಸ ಆಫೀಸಲ್ಲಿ ಕಳಂಕಾಯಿ ಕಳೆದು ಹೊಸ ವರ್ಷದ ಶುಭಾಶಯಗಳನ್ನು ಆಚರಿಸಿದ್ದೇವೆ ಮತ್ತು ಧನ್ಯವಾದಗಳು ನಮಸ್ಕಾರ ನನ್ನ ಹೆಸರು ಮಹೇಶ್ ಅಂತ ನಾನು ಗೆರೆನಾಡು ಚಾಲಕರ ಸಂಘದಿಂದ ಮಾತಾಡ್ತಾ ಇದ್ದೀನಿ ಈ ಕಾರ್ಯಕ್ರಮದ ಉದ್ದೇಶ ಏನಂದರೆ ಯುವಕರು ಇತ್ತೀಚೆಗೆ ಮದ್ಯಪಾನ ಧೂಮಪಾನ ಮತ್ತು ವಿದೇಶಿ ಚಟುವಟಿಕೆಯಿಂದ ಹೊಸ ವರ್ಷನ ಆಚರಿಸಿ ತಮ್ಮ ಆರೋಗ್ಯನ ಹಾಳು ಮಾಡ್ಕೊತಿದ್ದಾರೆ ಹಾಗಾಗಿ ಶ್ರೀಯುತ ಉಮೇಶ್ ಅಣ್ಣ ಅವರ ನೇತೃತ್ವದಲ್ಲಿ ರೈತ ದೇಶದ ಬೆನ್ನೆಲುಬು ಹಾಗಾಗಿ ಅವನಿಗೆ ಸಹಕಾರ ಕೊಡುತ್ತಾ ನಾವು ಹಣ್ಣು ಹಂಪಲುಗಳನ್ನು ಮಾಡುತ್ತಾ ತಿಂದರೆ ನಮ್ಮ ಆರೋಗ್ಯನೂ ಸುಧಾರಿಸುತ್ತೆ ಹಾಗೂ ರೈತರ ಅದು ಕೆಲವೊಂದು ಆರ್ಥಿಕ ಸಂಕಷ್ಟಕ್ಕೂ ನೆರವಾಗುತ್ತೆ ಒಂದು ವಿನೂತನ ಪ್ರಯೋಗದಿಂದ ಹೊಸ ವರ್ಷ ಹೊಸ ವರ್ಷದ ಆಚರಣೆ ಮಾಡುತ್ತಿದ್ದೀವಿ ಅದರಾಗಿ ಅದರಿಂದಾಗಿ ನಾವೆಲ್ಲರೂ ಈ ವಿನೂತನ ಪ್ರಯೋಗಕ್ಕೆ ನಾಂದಿ ಆಡಿದ ಉಮೇಶ್ ಮುದ್ನಾಳಣ್ಣ ಅವರಿಗೆ ಸ್ಮರಿಸುತ್ತಾ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ಕೋರು